ತಾಲೂಕಿನ ಹೊಸೂರು ಹೋಬಳಿ ಕಾದಲವೇಣಿ ಗ್ರಾಮ ಪಂಚಾಯಿತಿಯ ನೂತನ ಉಪಾಧ್ಯಕ್ಷರಾಗಿ ಕೆಎಚ್ಪಿ ಬೆಂಬಲಿತ ಗೋಪಾಲ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ತಾಲೂಕಿನ ಕಾದಲವೇಣಿ ಗ್ರಾಮ ಪಂಚಾಯಿತಿಯಲ್ಲಿ ರಾಜೀನಾಮೆಯಿಂದ ತೆರವಾಗಿದ್ದ ಉಪಾಧ್ಯಕ್ಷರ ಆಯ್ಕೆಯು ತಹಸೀಲ್ದಾರ್ ಅರವಿಂದ್ ಕೆಎಂ ಅವರ ನೇತೃತ್ವದಲ್ಲಿ ನಡೆಯಿತು. 14 ಸದಸ್ಯ ಬಲದ ಗ್ರಾಮ ಪಂಚಾಯಿತಿಯಲ್ಲಿ ಉಪಾಧ್ಯಕ್ಷರ ಆಯ್ಕೆಗಾಗಿ ಕೆಎಚ್ಪಿ ಬಣದ ಗೋಪಾಲ್ ಅವರ ಒಂದು ಅರ್ಜಿ ಸಲ್ಲಿಕೆಯಾಗಿತ್ತು. ಯಾವುದೇ ಅರ್ಜಿ ಸಲ್ಲಿಕೆಯಾಗದ ಕಾರಣ ತಹಸೀಲ್ದಾರ್ ಅವರು ಗೋಪಾಲ್ ಅವರ ಆಯ್ಕೆಯನ್ನ ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ. ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ವೇಣು ಮಾತನಾಡಿ, ಶಾಸಕರ ಇಚ್ಛೆಯಂತೆ ಕೆಎಚ್ಪಿ ಬಣದ ಹಿರಿಯ ಸದಸ್ಯರಾದ ಗೋಪಾಲರನ್ನ ಆಯ್ಕೆ ಮಾಡಲು ಸೂಚಿಸಿದ್ರು. ಆದ ಕಾರಣ ಶಾಸಕರ ಮತ್ತು ಸದಸ್ಯರ ಸಹಕಾರದಿಂದಲೇ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಬೆಂಬಲಿತ ಆಡಳಿತವಿರುವ ಎಲ್ಲಾ ಪಂಚಾಯಿತಿಗಳಲ್ಲಿ ಸಾಮಾಜಿಕ ನ್ಯಾಯವನ್ನ ಒದಗಿಸಿ ಭ್ರಷ್ಟಾಚಾರ ರಹಿತ ಆಡಳಿತವನ್ನ ನೀಡಬೇಕು. ಗ್ರಾಮ ಪಂಚಾಯಿತಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಂದ ಬಿಡುಗಡೆಯಾಗುವ ಅನುದಾನವನ್ನ ಸಮರ್ಪಕವಾಗಿ ಬಳಕೆ ಮಾಡಿಕೊಂಡು ಅಭಿವೃದ್ಧಿಯ ಚಿಂತನೆ ನಡೆಸಬೇಕು. ಈ ನಿಟ್ಟಿನಲ್ಲಿ ಅಧಿಕಾರಿಗಳು ಕೂಡ ಬದ್ಧತೆಯಿಂದ ಕೆಲಸ ಮಾಡಲಾಗುವುದು ಎಂದು ತಿಳಿಸಿದ್ದಾರೆ. ನೂತನ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಗೋಪಾಲ್ ಮಾತನಾಡಿ, ಕಾದಲವೇಣಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲಾ ಹಳ್ಳಿಗಳಿಗೆ ಕುಡಿಯುವ ನೀರು, ಬೀದಿ ದೀಪ ಹಾಗೂ ಚರಂಡಿಗಳನ್ನ ಮಾಡುವ ಕಡೆಗೆ ಹೆಚ್ಚು ಗಮನ ಹರಿಸಲಾಗುತ್ತದೆ ಎಂದು ಹೇಳಿದ್ದಾರೆ. ಉಪಾಧ್ಯಕ್ಷರಾಗಿ ಆಯ್ಕೆಯಾಗಲು ಸಹಕರಿಸಿದ ಶಾಸಕರಿಗೆ ಹಾಗೂ ಸದಸ್ಯರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸಿದ್ದಾರೆ ಹಾಗೂ ಇನ್ನು ಹೆಚ್ಚಿನ ರೀತಿಯಲ್ಲಿ ಉನ್ನತ ಮಟ್ಟಕ್ಕೆ ಗ್ರಾಮ ಪಂಚಾಯಿತಿಯನ್ನ ಕೊಂಡೊಯ್ಯಲಾಗುತ್ತದೆ ಎಂದು ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ವೆಂಕಟೇಶ್, ಆರ್ಐ ಯೋಗೇಶ್ ಬಾಬು, ಸ್ಥಳೀಯ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು ಹಾಗೂ ಸಾರ್ವಜನಿಕರು, ಕೆಎಚ್ಪಿ ಬಣದ ಮುಖಂಡರು ಇದ್ದರು.
ಇವತ್ತಿನ ದಿನ ಗ್ರಾಮ ಪಂಚಾಯತ್ ಕಾದಲವೇಣಿ ಉಪಾಧ್ಯಕ್ಷ ಚುನಾವಣೆಗೆ ಗೋಪಾಲ್ ಎಂಬುವರು ನಾಮಪತ್ರವನ್ನು ಸಲ್ಲಿಸಿರ್ತಾರೆ. ನಾಮಪತ್ರ ಕ್ರಮಬದ್ಧವಾಗಿರುತ್ತೆ ಮತ್ತು ಅದನ್ನು ಅಂಗೀಕರಿಸಿರ್ತೀವಿ. ಅದೇ ರೀತಿಯಾಗಿ ಅವರನ್ನು ಉಪಾಧ್ಯಕ್ಷರನ್ನಾಗಿ ಚುನಾಯಿಸಿ ನಾವು ಅವ್ರನ್ನ ಆಯ್ಕೆ ಮಾಡ್ತೀವಿ.
ಸಹಕಾರದಿಂದ ಪಂಚಾಯತಿಯನ್ನು ಉನ್ನತ ಮಟ್ಟಕ್ಕೆ ಕರ್ಕೊಂಡು ಹೋಗೋಕ್ಕೆ ವ್ಯವಸ್ಥೆ ಮಾಡ್ತಾರೆ.
ಸರಿ ಸರ್, thank you sir.
ನಮ್ಮ ಕಾದಲವೇಣಿ ಗ್ರಾಮ ಪಂಚಾಯತಿಗೆ ಏನು ಉಪಾಧ್ಯಕ್ಷ ಸ್ಥಾನ ರಾಜೀನಾಮೆಯಿಂದ ತೆರವಾಗಿತ್ತು, ಆ ಸ್ಥಾನಕ್ಕೆ ಇವತ್ತು 25ನೇ ತಾರೀಕು ಚುನಾವಣೆ ನಡೀತು. ನಮ್ಮ ಜನಪ್ರಿಯ ಶಾಸಕರು ಹಾಗೂ ಗೌರವಾನ್ವಿತ ಶಾಸಕರಾದ ಶ್ರೀಯುತ ಪುಟ್ಟಸ್ವಾಮಿ ಗೌಡ ಅಣ್ಣನವರು ನಮ್ಮೆಲ್ಲರ ಹಿರಿಯ ಆ ಸದಸ್ಯರಾದಂಥ, ನಮ್ಮೆಲ್ಲರ ಮಾರ್ಗದರ್ಶಕರಾದಂಥ, ನಮ್ಮ ಎಲ್ಲರಿಗೂ ಸದಾ ಬೆಂಬಲ ಕೊಡುವಂಥ ನಮ್ಮ ಗೋಪಾಲಣ್ಣವ್ರನ್ನ ಅಭ್ಯರ್ಥಿ ಆಗಬೇಕು ಅಂತ ಸೂಚಿಸಿದ್ರು. ಅದ್ರ ಮುಖಾಂತರ ಇವತ್ತು ನಮ್ಮ ಗೋಪಾಲಣ್ಣನವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇದಕ್ಕೆ ಸಹಕರಿಸಿದಂಥ ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ KHP ಬಣದ ಸದಸ್ಯರಿಗೂ, ಎಲ್ಲ ಮೆಂಬರ್ಸ್ಗೂ ನಾವು ಹೃದಯಪೂರ್ವಕ ಅಭಿನಂದನೆಯನ್ನು ತಿಳಿಸ್ತೀವಿ. ನಮ್ಮ ಗೌರಿಬಿದನೂರು ತಾಲೂಕಲ್ಲಿ ನಾವು ಇನ್ನೊಂದು ಮಾತು ಹೇಳಬೇಕು ಅಂತಂದರೆ, ನಮ್ಮ ಗೋಪಾಲಣ್ಣವರು ಹಿರಿಯರು, ರಾಜಕೀಯದಲ್ಲಿ ಬಹಳಷ್ಟು ಅನುಭವಸ್ಥರಿರೋರು. ಮೊದಲಿನಿಂದ ನಮ್ಮ ಪಂಚಾಯಿತಿ ನಾವು ಏನು ನಮ್ಮ ಸಿಂಡಿಕೇಟ್ ಬಂದಾಗಿಂದ ಯಾವುದೇ ಕೆಲಸ ಕಾರ್ಯಗಳು ಮಾಡಿದ್ರು ನಮಗೆ ಸದಾ ಬೆಂಬಲ ಪ್ರೋತ್ಸಾಹ ಕೊಡ್ತಾ ಬರ್ತಾ ಇದ್ರು. ಈಗ ಅವರ ಅಧ್ಯಕ್ಷತೆಯಲ್ಲಿ ನಮ್ಮ ಗ್ರಾಮ ಪಂಚಾಯಿತಿ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗಿ ಒಳ್ಳೆ ಕೆಲಸಗಳು ಮಾಡಲಿ. ಅದರಲ್ಲೂ ವಿಶೇಷವಾಗಿ ಮೂಲಭೂತ ಸೌಲಭ್ಯಗಳು ಒದಗಿಸೋದ್ರಲ್ಲಿ ನಮ್ಮ ಗಾದಲವೇಣಿ ಪಂಚಾಯತಿ ಯಾವಾಗಲೂ ಮೊದಲನೇ ಆದ್ಯತೆ ಇರುತ್ತೆ, ಮೊದಲನೇದಾಗಿರುತ್ತೆ. ಇವ್ರ ಸಹಕಾರ ಮತ್ತು ಇವ್ರ ಮಾರ್ಗದರ್ಶನ, ಇವ್ರ ಬೆಂಬಲ, ಇವ್ರ ಅಧಿಕಾರದಲ್ಲಿ ಇನ್ನೂ ಉತ್ತಮವಾದ ಮೂಲಭೂತ ಸೌಕರ್ಯಗಳು ಮತ್ತು ಜನಕ್ಕೆ ಸ್ಪಂದಿಸುವ ಕೆಲಸ ಮಾಡ್ತೀವಿ. ನಮ್ಮ ತಾಲೂಕಲ್ಲಿ ನಮ್ಮ ಕಾದಲವೇಣಿ ಪಂಚಾಯತಿ ಈಗಾಗಲೇ ಮಾದರಿ ಗ್ರಾಮ ಪಂಚಾಯತಿ ಅಂತ ಹೆಸರು ಪಡೆದಿದೆ. ಆ ಮಾದರಿ ಗ್ರಾಮ ಪಂಚಾಯತಿಯನ್ನು ಹೆಸರನ್ನು ಉಳಿಸ್ಕೊಂಡು ನಮ್ಮ ಪಂಚಾಯತಿಗೆ, ನಮ್ಮ ಸಿಬ್ಬಂದಿಗೆ, ನಮ್ಮ ಸದಸ್ಯರಿಗೆ ಹಾಗೂ ನಮ್ಮೆಲ್ಲರ ನೆಚ್ಚಿನ ಆರಾಧ್ಯ ಶಾಸಕರಾದಂಥ ಶ್ರೀಯುತ ಪುಟ್ಟಸ್ವಾಮಿ ಗೌಡ ಅಣ್ಣನವ್ರಿಗೆ ಒಳ್ಳೆ ಹೆಸರು ತಂದು ಒಳ್ಳೆ ಅಧಿಕಾರ ಕೊಡ್ತೀವಿ ಅಂತ ನಿಮ್ಮ ಮುಖಾಂತರ ಭರವಸೆ ಕೊಡ್ತಾ, ಇಲ್ಲಿ ಆಗಮಿಸಿರುವಂಥ ನಮ್ಮ KHP ಬಣದ ಎಲ್ಲ ಮುಖಂಡರಿಗೆ, ನಮ್ಮ ಕಾದಲವೇಣಿ ಗ್ರಾಮಸ್ಥರಿಗೆ, ನಮ್ಮ ಮರಳೂರು, ನಮ್ಮ ಪಂಚಾಯತಿ ಎಲ್ಲ ಗ್ರಾಮಗಳಿಂದ ಬಂದಿರುವಂಥವ್ರಿಗೆ ನಾವು ಮತ್ತೊಮ್ಮೆ ನಾನು ನಮ್ಮ ಸದಸ್ಯರೆಲ್ಲರೂ ಹೃದಯಪೂರ್ವಕ ನಮಸ್ಕಾರ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಹಾಗೂ ವಿಶೇಷವಾಗಿ ನಮ್ಮ ಮಾಧ್ಯಮ ಮಿತ್ರರಿಗೆ ನಮ್ಮ ಎಲ್ಲ ಕೆಲಸಗಳ ಏನೇ ಇದ್ರೂ ಬಹಳ ಸ್ಪಷ್ಟವಾಗಿ ಜನರ ಮನಸ್ಥಿತಿ ತಿಳಿಸ್ತೀರಾ, ವಾಸ್ತವ ವಿಚಾರಗಳನ್ನ ಯಾವಾಗ್ಲೂ ಜನರ ಮುಂದಿಡ್ತೀರಾ. ಅದಕ್ಕೆ ವಿಶೇಷವಾಗಿ ದಸರಾ ಸಂದರ್ಭದಲ್ಲಿ ನಿಮಗೆ ಅಭಿನಂದನೆಗಳು ಮತ್ತು ಶುಭಾಶಯ ತಿಳಿಸ್ತಾ ನಮ್ಮ ಪಂಚಾಯಿತಿ ಎಲ್ಲ ಸಿಬ್ಬಂದಿ ಸದಸ್ಯರು ಹಾಗೂ ನಮ್ಮ ಉಪಾಧ್ಯಕ್ಷರಾದಂಥ ಶ್ರೀಯುತ ಗೋಪಾಲಣ್ಣನವ್ರ ಪರವಾಗಿ ಮತ್ತೊಮ್ಮೆ ನಿಮಗೆಲ್ಲ ವಂದಿಸ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.